ಎಲ್ಲರಿಗೂ ನಮಸ್ಕಾರ. ಕುವೆಂಪು ವಿರಚಿತ ಕವನ ಆರ್ತವಾಣಿ. ಸೋತು ಬಂದೆನೋ ಗುರುವೇ ನಿನ್ನ ಬಳಿಗೆ, ಸೋತ ಜೀವವನಾತುಕೋ ಒಂದು ಗಳಿಗೆ. ಅರಿಯ ಹಿರಿಸರಳು ಮೊರೆ ಮೊನೆಗೊಂಡ ಗಾಯದಲ್ಲಿ ಸುರಿಯುತ್ತಿದೆ ತೊರೆಯಂತೆ ಬಿಸಿನೆತ್ತರು. ಗಿರುಗಿರನೆ ಗಾಳಿಯಲ್ಲಿ ತಿರುಗುತಿಹ ಸರಳಗರಿ, ಕೊರೆಯುತಿಹುದೆದೆಯಲ್ಲಿ ಉರಿಯೊತ್ತಿಸಿ. ಎತ್ತ ನೋಡಿದರೆನಗೆ ಆಶ್ರಯವೇ ತೋರದಿರೆ, ಇತ್ತು ಕೃಪೆಯಾಶ್ರಮದಿ ತಾವನೆನಗೆ. ಹೆತ್ತ ಕಂದನ ಬಗೆಯ ಹೊತ್ತ ದುಗುಡವ ಹರಿಸಿ, ಮತ್ತೆ ನನ್ನನ್ನು ಕಳುಹು ರಣರಂಗಕ್ಕೆ. ಗೌರವ ರಣಾಂಗಣದಿ ನಳುಕಿ ಬಂದವನಲ್ಲ, ಪೌರುಷ ವಿಹೀನತೆಯ ಪಾಪಿಯಲ್ಲ, ಘೋರ ಸಂಗ್ರಾಮದಿಂಬಿಡುತೆ ಬೇಡುವನಲ್ಲ, ವೈರಿಯನ್ನು ಗೆಲ್ಲದೈ ತರುವನಲ್ಲ. ಸೋತು ಬಂದೆನೋ ಗುರುವೇ ನಿನ್ನ ಬಳಿಗೆ, ಸೋತ ಜೀವವನಾತುಕೋ ಒಂದು ಗಳಿಗೆ. ಧನ್ಯವಾದ.